ನಾವು ಬಹಳ ವಿಶೇಷವಾಗದೆ ದೇವಸೇನಾನಿ, ಅದೇ ರೀತಿಯಾಗಿ subramanya, ಕಾರ್ತಿಕ, ಹೀಗೆ ಬೇರೆ ಬೇರೆ ರೀತಿಯ ಹೆಸರುಗಳಿಂದ ಆ subramanya ದೇವರನ್ನು ಷಷ್ಠಿಯ ದಿವಸ ವಿಶೇಷವಾಗಿ ಆಚರಣೆ ಮಾಡ್ತೇವೆ. ಹಾಗಾಗಿ ಷಷ್ಠಿಗೂ ಸುಬ್ರಹ್ಮಣ್ಯನಿಗಿರುವ ಸಂಬಂಧದ ಹಿನ್ನೆಲೆ.
ಆ shashti ಮತ್ತೆ ಸುಬ್ರಹ್ಮಣ್ಯನಿಗೆ ಅವಿನಾಭಾವ ಸಂಬಂಧ.
ಹ್ಮ್
ತಾರಕಾಸುರನನ್ನು ಸಂಹಾರ ಮಾಡಲಿಕ್ಕೋಸ್ಕರವಾಗಿ ಭಗವಂತ ಸುಬ್ರಹ್ಮಣ್ಯನ ಅವತಾರವನ್ನು ಧಾರಣೆ ಮಾಡಿಕೊಂಡು ಬಂದದ್ದು. ತಾರಕಾಸುರನನ್ನು ಸಂಹಾರ ಮಾಡಿದ್ದು ಈ ಷಷ್ಠಿಯ ದಿವಸ ಅಂತ ಒಂದು ಕಡೆ ಉಲ್ಲೇಖ ಇದೆ.
ಓಹೋ
ಇನ್ನೊಂದು ಕಡೆ ಸುಬ್ರಹ್ಮಣ್ಯನ ಅವತಾರ ಆದದ್ದು, subramanya ಜನಿಸಿದ್ದು ಕೂಡ ಈ ಷಷ್ಠಿಯ ದಿವಸ ಆದ ಕಾರಣ ಈ ಷಷ್ಠಿಗೆ ತುಂಬ ಮಹತ್ವ ಇದೆ. ಅದರಲ್ಲಿಯೂ ಕೂಡ ಮಾರ್ಗಶೀರ್ಷ ಮಾಸದಲ್ಲಿ ಬರತಕ್ಕಂತಹ ಶುದ್ಧ ಷಷ್ಠಿಯನ್ನು subramanya shashti, ಚಂಪಾ shashti, ಸ್ಕಂದ shashti ಎಂಬಂತಹ ಹೆಸರುಗಳಿಂದ ನಾವು ಕರಿತೇವೆ.
ಬರದ ಹಾಂ ಹಾಂ
ಅದಕ್ಕೆ ಸಂಬಂಧಪಟ್ಟಂತಹ ಆಚರಣೆಗಳನ್ನು, ಪೂಜೆಗಳನ್ನು, ವಿಧಿವಿಧಾನಗಳನ್ನೆಲ್ಲ ನಾವು ನಡೆಸಿಕೊಂಡು ಬರ್ತಾ ಇದ್ದೇವೆ. ಹಾಗಿರುವಾಗ ಅದಕ್ಕೆ ಸಂಬಂಧಿಸಿದಂತಹ ಕಥೆಯು ಕೂಡ ಇದೆ.
ಹಾಂ ಹೇಗೆ
ಈ ಏನು ಈಗ ಕಾರ್ತಿಕ ಮಾಸ ಮುಗಿದು ಮಾರ್ಗಶೀರ್ಷ ಮಾಸದ ಏಳನೆಯ ದಿವಸ, ಶುಕ್ಲ ಪಕ್ಷದ ಏಳನೆಯ ದಿವಸ, ಆರನೆಯ ದಿವಸ shashti.
ಮುಗಿದು ಹ್ಞೂ ಆರನೇ ದಿವಸ shashti.
ಈಗ ಕಾರ್ತಿಕ ಮಾಸದ ಕೊನೆಯು ಕೂಡ, ಕೊನೆಯಲ್ಲ, ಕಾರ್ತಿಕ ಮಾಸದ ಹುಣ್ಣಿಮೆಯ ದಿವಸವೂ ಕೂಡ ಆ ಕಾರ್ತಿಕೇಯನ ಅಂದರೆ ಸುಬ್ರಹ್ಮಣ್ಯನ ದರ್ಶನವನ್ನು ಮಾಡಬೇಕು ಅಂತ ನಮಗೆ ಪುರಾಣ ಹೇಳ್ತಾ ಇದೆ.
ಓಹೋ
ಕಾರ್ತಿಕ್ಯಾಂ ಕೃತ್ತಿಕಾ ಯೋಗೆ ಯಹ ಕುರಿಯಾತ್ ಸ್ವಾಮಿ ದರ್ಶನಂ ಸಪ್ತ ಜನ್ಮ ಭವೇದ್ವಿಪ್ರಃ ಧನಾಢ್ಯೋ ವೇದಪಾರಗಃ ಎಂಬುದಾಗಿ ಕಾಶಿಖಂಡದಲ್ಲಿ, ಸ್ಕಂದ ಪುರಾಣದಲ್ಲಿ ಪ್ರಾಯಶಃ ಬರುವಂತಹ ಕಾಶಿಖಂಡದಲ್ಲಿ ನಮಗೆ ಕಂಡು ಬರ್ತದೆ. ಮಾರ್ಗಶೀರ್ಷ ಮಾಸ ಅಲ್ಲ, ನಮ್ಮ ಮಾರ್ಗಶೀರ್ಷ ಮಾಸ ಉಂಟು, ಅದು ಇದ್ದದ್ದೇ, ಆದರೆ ನಮಗೆ ಗೊತ್ತಿಲ್ಲದೆ ಇರುವಂತಹ ವಿಚಾರ ಕಾರ್ತಿಕ ಮಾಸದ ಕೃತ್ತಿಕಾ ಯೋಗ, ಕೃತ್ತಿಕಾ ನಕ್ಷತ್ರದ ಯೋಗ ಇರುವಂತಹ ದಿವಸ ಯಾರು ಸುಬ್ರಹ್ಮಣ್ಯನ ದರ್ಶನವನ್ನು ಮಾಡ್ತಾರೋ ಸಪ್ತ ಜನ್ಮ ಭವೇದ್ವಿಪ್ರಹ, ಏಳೇಳು ಜನ್ಮದಲ್ಲಿ ಅವನು ದ್ವಿಜನಾಗಿ ಜನಿಸ್ತಾನೆ, ವೇದಪಾರಗಃ, ವೇದ ವೇದಶಾಸ್ತ್ರ ಸಂಪನ್ನನಾಗ್ತಾನೆ ಅಂತ ಉಂಟು.
ಹಾಂ ಸ ಹಾಂ ಹೌದು ಹಾಂ ಹ್ಞೂ ಹಾಂ ಹ್ಞೂ ಮಾಡ್ತಾರೋ ಹಾಂ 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 ಹ್ಞೂ ಹ್ಞೂ
ಅಲ್ಲಿ ನೋಡಿ ಹೇಳಿದ್ದು ಖಾಲಿ ಅವನನ್ನು ದರ್ಶನ ಮಾಡಿ ಅಂತ. ಆ ದರ್ಶನಕ್ಕೆ ಎಷ್ಟು ಪುಣ್ಯ, ಅಲ್ಲಿ ಅರ್ಚಿಸಿ ಅಥವಾ ಸ್ತೋತ್ರ ಮಾಡಿ ಅಂತ ಏನು ಹೇಳಲಿಲ್ಲ.
ದರ್ಶನ ಮಾಡಿ, ಹೌದು, ಪೂಜಿಸಿ ಹೇಳಲಿಲ್ಲ.
ಕೃತ್ ಕಾರ್ತಿಕ್ಯಾಂ ಕೃತ್ತಿಕಾಯೋಗೆ ಯಹ ಕುರಿಯಾತು ಸ್ವಾಮಿ ದರ್ಶನಂ, ಆ ದರ್ಶನವನ್ನು ಮಾಡಿದರೆ ಇಂತಹ ಫಲ ಎಂಬುದಾಗಿ ಪುರಾಣದಲ್ಲಿ ಕಂಡುಬರುವಂತಹ ಉಲ್ಲೇಖದ ಪ್ರಕಾರವಾಗಿ ನಾವು ತಿಳಿದುಕೊಳ್ಳಬಹುದು.
ದರ್ಶನಂ ಹೌದು, shashti ಬಗ್ಗೆ, ಹೌದು
ಈಗ ಸ್ಕಂದ ಷಷ್ಠಿಯ ಬಗ್ಗೆ ನೀವು ಕೇಳಿದಿರಿ. ಇಲ್ಲಿಯೂ ಕೂಡ ಗಮನಿಸಬೇಕಾದಂತಹ ವಿಚಾರ, shashti ಅಂತ ಹೇಳುವಾಗ ನಾವು ಚಂಪಾ shashti ಅಂತ ಕರಿತೇವೆ.
ಹಾಂ ಹೌದು
ಏನು ಈ ಚಂಪಾ shashti ಅಂತ ಹೇಳಿದರೆ? ಸ್ಕಂದ shashti ಅಥವಾ subramanya shashti ಅಂತ ಹೇಳಿದರೆ ನಮಗೆ ಗೊತ್ತಿರುವಂತಹ ವಿಚಾರವೇ ಅದು.
ಹೌದು, ಚಂಪಾ ಹೆಸರಿನ shashti ಏನು
ಈ ಚಂಪಾ ಅಂತ ಆ ಚಂಪಾ ಅಂತ ಹೇಳುವಂತಹ ಶಬ್ದದ ಅರ್ಥ ಏನು, ಯಾತಕ್ಕೋಸ್ಕರವಾಗಿ ಚಂಪಾ shashti ಅಂತ ಕರಿತೇವೆ? ಅದಕ್ಕೂ ಕೂಡ ಶಾಸ್ತ್ರದಲ್ಲಿ ಆಧಾರ ಉಂಟು.
ಉಂಟು. ಓಹೋ, ಹೇಗೆ?
ಎಲ್ಲ ಒಂದೊಂದು ಹೆಸರಿಗೂ ಕೂಡ ಶಾಸ್ತ್ರಕಾರರು ಹೇಗೆ ವಿನಿಯೋಗಗಳನ್ನು ಹೇಳಿದ್ದಾರೆ ಅಂತ ನಾವು ತಿಳ್ಕೊಳ್ಬೇಕು. ಅದೇ ರೀತಿಯಾಗಿ ಇನ್ನೊಂದು ಬಹಳ ಮುಖ್ಯವಾದಂತಹ ವಿಚಾರ ವೀಕ್ಷಕರಿಗೆ ಹೇಳುವಾಗ ತಪ್ಪು ಪ್ರಯೋಗವನ್ನು ಮಾಡ್ತಾರೆ. ಸ್ಕಂಧ ಅಂತ ಮಹಾಪ್ರಾಣವನ್ನು ಹೇಳ್ತಾರೆ, ಗೊತ್ತಾಯ್ತು?
ಹಾಂ
ಸ್ಕಂದ ಅಲ್ಪಪ್ರಾಣಯುಕ್ತವಾದಂತಹ ದಕಾರವನ್ನು ನಾವು ಹೇಳಬೇಕು. ಸಂಸ್ಕೃತದಲ್ಲಿ ಒಂದು ಅಕ್ಷರ, ಒಂದು ಅಲ್ಪಪ್ರಾಣ ಮಹಾಪ್ರಾಣ ವ್ಯತ್ಯಾಸ ಆದರೂ ಕೂಡ ಅರ್ಥವೇ ಭಗ್ನವಾಗಿ ಬಿಡುತ್ತದೆ. ಅದಕ್ಕೆ ಒಂದು ಕಡೆ ಮಾತುಂಟು, ಯಸ್ಯಪಿ ಬಹುನಾದೀಶೇ ತಥಾಪಿ ಪಟಪುತ್ರ ವ್ಯಾಕರಣಂ ಸ್ವಜನ ಶ್ವಜನೋ ಮಾಭೂತ್ ಸಕಲಂ ಶಕಲಂ ಸಕೃತ್ ಶಕೃತ್ ಅಂತ ಹೇಳಿದ್ದಾರೆ. ಎಷ್ಟು ಒಳ್ಳೆಯ ಉದಾಹರಣೆ ನೋಡಿ. ಅಂದರೆ ಒಂದು ಅಕ್ಷರ ವ್ಯತ್ಯಾಸ ಆದರೆ ಏನಾಗ್ತದೆ ಅಂತ.
ಆದರೆ ಹೌದು ಹೌದು.
ನೀನು ಎಷ್ಟೇ ಓದಿದ್ರೂ ಕೂಡ ಸಂಸ್ಕೃತದ ವ್ಯಾಕರಣವನ್ನು ಚೆನ್ನಾಗಿ ಅಭ್ಯಸಿಸು ಮಗು.
ಹಾಂ,
ಯಾಕೆ ಇಲ್ಲದಿದ್ರೆ ಏನಾಗ್ತದೆ? ಸ್ವಜನ ಶ್ವಜನೋ ಮಾಭೂತ್. ನೋಡಿ, ಸ್ವಜನ ಅಂತ ಹೇಳಿದರೆ ಸಂಸ್ಕೃತದಲ್ಲಿ ತನ್ನವರು ಅಂತ ಅರ್ಥ, ಶ್ವಜನ ಅಂತ ಹೇಳಿದರೆ ನಾಯಿ ಅಂತ ಅರ್ಥ.
ಹೌದು, ತನ್ನವರು. ಹಾಂ, ಓ
ಎಲ್ಲಿಯಾದರೂ ಸ್ವಜನ ಹೇಳುವ ಬದಲಿಗೆ ಶ್ವಜನ ಅಂತ ಹೇಳಿದರೆ, ನಮ್ಮ ಜನ ಅಂತ ಹೇಳುವ ಬದಲಿಗೆ ನಾಯಿ ಅಂತ ಹೇಳಿದ ಹಾಗೆ ಆಯಿತು.
ಹೇಳಿದರೆ ನಾಯಿ ಅಂತ ಹೇಳಿದಾಗ ಆಗ್ತದೆ.
ಹೌದು.
ಓಹೋ ಹೋ.
ಸಕೃತ್ ಶಕೃತ್, ಸಕೃತ್ ಅಂತ ಹೇಳಿದರೆ ಒಂದು ಸಲ ಅಂತ ಅರ್ಥ, ಶಕೃತ್ ಅಂತ ಹೇಳಿದರೆ ಮಲ ಅಂತ ಅರ್ಥ.
ಹಾಂ ಹಾಂ, ಸಕೃತ ಹೇಳಿದರೆ ಹಾಂ,
ಎಲ್ಲಿಯಾರು ಸಕೃತ್ ಪ್ರಯೋಗ ಮಾಡುವಲ್ಲಿ ಶಕೃತ್ ಅಂತ ಮಾಡಿದರೆ ಏನಾಗ್ತದೆ? ಅದಕ್ಕೆ ನಾವು ಮಾತಾಡುವಾಗ ಸಂಸ್ಕೃತದ ಜ್ಞಾನ ಬಹಳ ಮುಖ್ಯ. ಅದನ್ನು ಯಾವಾಗಲೂ ಇಟ್ಟುಕೊಂಡು ನಾವು ಮಾತಾಡಬೇಕಾಗ್ತದೆ. ಒಂದೊಂದು ಬಾರಿ ಮಾತಾಡುವಾಗ ವ್ಯತ್ಯಾಸ ಆಗ್ತದೆ, ಯಾರು ಬೇಕಂತ ಮಾಡುವಂಥದ್ದಲ್ಲ.
ಹೌದು. ಹಾಂ, ಹೌದು.
ಯಾಕೆ ಹೇಳಿದ್ರು ಸ್ಕಂದ ಅಂತ ಹೇಳುವಲ್ಲಿ ಸ್ಕಂಧ ಅಂತ ಹೇಳ್ತಾರೆ ಕೆಲವರು.
ಹ್ಞೂ,
ಅಲ್ಲಿ ಸ್ಕಂದ ಅಂತ ಹೇಳಿದ್ರೆ ಏನಾಯಿತು? ಮರದ ಗೆಲ್ಲುಗಳು ಅಂತ ಅರ್ಥ ಸ್ಕಂದ ಅಂತ ಹೇಳಿದರೆ. ಸ್ಕಂದ ಅಂತ ಹೇಳಿದ್ರೆ ನಾವು ಪೂಜಿಸುವಂತಹ subramanya ಅಂತ ಅರ್ಥ.
subramanya.
ಹಾಗೆ ಈಗ ನಾನು ಮಾತಾಡ್ತಾ ಇದ್ದದ್ದು ಚಂಪಾಷಷ್ಠಿಯ ಬಗ್ಗೆ.
ಓಹೋ ಹೋ.
ಈ ಚಂಪಾ ಅಂತ ಹೇಳಿದರೆ ಏನು ಅಂತ ಕೇಳಿದರೆ, ನಮಗೆ ಅದಕ್ಕೆ ಬ್ರಹ್ಮಾಂಡ ಪುರಾಣದಲ್ಲಿ ಎಲ್ಲ ಉಲ್ಲೇಖಗಳು ಸಿಗ್ತದೆ. ಯಾಕೆ ಚಂಪಾ ಅಂತ ಹೇಳುವಂತಹ ಶಬ್ದ ಬಂತು ಅಂತ. ಮಾರ್ಗೆ ಭಾದ್ರಪದೇ ಶುಕ್ಲ shashti ವೈಧೃತಿ ಸಂಯುತ ರವಿವಾರೇಣ ಸಂಯುಕ್ತ ಸಾ ಚಂಪೇತಿ ಕೀರ್ತಿತ ಅಂತ ಒಂದು ಕಡೆ ಹೇಳ್ತಾರೆ. ಅಂದರೆ ಎರಡು ಮಾಸಗಳು, ಮಾರ್ಗ ಮಾರ್ಗಶೀರ್ಷ ಮಾಸ ಮತ್ತೆ ಭಾದ್ರಪದ ಮಾಸ, ಇದರ ಶುಕ್ಲ shashti.
ಹ್ಞೂ,
ಅದೇ ರೀತಿಯಾಗಿ ವೈಧೃತಿ ಅಂತ ಹೇಳುವಂತಹ ಯೋಗ ಇರಬೇಕು, ಮತ್ತೆ ರವಿವಾಸರಹ ಆದಿತ್ಯವಾರ ಯುಕ್ತವಾಗಿರಬೇಕು, shashti ತಿಥಿಯಾಗಿರಬೇಕು, ಮಾರ್ಗಶೀರ್ಷ ಮಾಸದ್ದು ಅಥವಾ ಭಾದ್ರಪದ ಮಾಸದ್ದು, ಅದರ ಜೊತೆಯಲ್ಲಿ ರವಿವಾರವಾಗಿರಬೇಕು, ವೈಧೃತಿ ಅಂತ ಹೇಳುವಂತಹ ಯೋಗವು ಕೂಡ ಜೊತೆಗಿರಬೇಕು.
ಇರಬೇಕು. ಓಹೋ ಹೋ, ಇರಬೇಕು.
ಆಗ ಅದನ್ನು ಚಂಪಾ ಎಂಬಂತಹ ಸಾ ಚಂಪೇತಿ ನಿಗದ್ಯತೆ, ಚಂಪಾ ಅಂತ ಹೇಳುವಂತಹ ಹೆಸರಿಂದ ಕರೀತಾರೆ.
ಚಂಪ.
ಆ ಚಂಪಾ ಯೋಗ ಇರುವಂಥ ಚಂಪಾ ಯೋಗದಿಂದ ಕೂಡಿದಂತಹ ಶಕ್ತಿಯನ್ನು ಇದನ್ನು ಷಷ್ಠಿಯನ್ನು ಚಂಪಾ shashti ಅಂತ ಕರೀತಾರೆ.
ಚ shashti.
ಇನ್ನೊಂದು ಕಡೆ ಹೇಳ್ತಾರೆ ವಿದ್ವಾಂಸರು, ವಿಶಾಖ ಭೌಮ ಯೋಗೇನ ಸಾ ಚಂಪೇತಿ ಕೀರ್ತಿತ ಅಂತ ಹೇಳಿದರು. ವಿಶಾಖ ನಕ್ಷತ್ರ ಇರಬೇಕು, ಮತ್ತೆ ಭೌಮ ಯೋಗ ಮಂಗಳವಾರದ ಯೋಗ ಇರಬೇಕು, ಆಗ ಅದನ್ನು ಚಂಪಾ ಅಂತ ಕರೀತಾರೆ.
ಹಾಂ ಹಾಂ ಹಾಂ,
ಆ ದಿವಸ ಬರುವಂತಹ shashti ಚಂಪಾ shashti ಎಂಬುದಾಗಿ ಕರೆಯಲ್ಪಡುತ್ತದೆ.
ಚಂಪಾ. ಹಾಂ ಹಾಂ, ಬರುತ್ತೆ.
ಆದರೆ ಪ್ರಾಯಶಃ ಈ ವರ್ಷ ಏಳನೆಯ ತಾರೀಕಿಗೆ, ಡಿಸೆಂಬರ್ ಏಳನೆಯ ತಾರೀಕಿಗೆ ಶನಿವಾರ shashti, ಸ್ಕಂದ shashti.
ಹ್ಞೂ, ಹಾಂ, ಅಂದರೆ ಇದುವೇ ಶನಿವಾರ
ಆದರೆ ಅಲ್ಲಿ ಚಂಪಾ ಅಂತ ಹೇಳುವಂತಹ ಯೋಗ ನಮಗೆ ಕಾಣುವುದಿಲ್ಲ.
ಕಾಣೋದಿಲ್ಲ.
ಆದರೆ ಖಾಲಿ ಸ್ಕಂದ shashti ಅಥವಾ subramanya shashti ಅಂತ ಹೇಳಿದರೆ ಸಾಕಾಗ್ತದೆ.
ಸ subramanya shashti ಆಗ್ತದೆ. ಓಹೋ.